ಆ ಗಿಜಿ ಬಿಜಿ ಗಿಜಿ ಆ ಆ ಆ. ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ ಕಾ ಕಾ ಕಾ.
ಲೈಫ್ ಹಿಂಗೇನೆ.
ಹಲೋ ಫ್ರೆಂಡ್ಸ್, ರೇಖಾ ಪ್ರಪಂಚಕ್ಕೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆಲ್ is well ಅನ್ನೋ ಆಗಿದ್ರೆ ಒಂದು ಥಮ್ಸ್ ಅಪ್ ಕೊಡಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಅಂದಹಾಗೆ ಈಗ ಸಾಯಂಕಾಲ ಆಗಿದೆ. ಸೊ ಕುಕ್ಕರ್ ಇಟ್ಟಾಗಿದೆ, ಕುಕ್ಕರ್ ಕೂಗಿದೆ, ಇನ್ನು ಊಟಕ್ಕೆ ಎಲ್ಲ ರೆಡಿ ಆಗಿದೆ. ಇವತ್ತು ಬೆಳಗ್ಗೆಯಿಂದ ಏನೇನಾಯಿತು ಅನ್ನೋದನ್ನು ನೋಡ್ಕೊಂಬನ್ನಿ.
ನಾನು ಇವತ್ತು ಬೆಳಗ್ಗೆ ನನಗಾಗಿ ಒಂದು ಹೆಲ್ತಿ ರೆಸಿಪಿಯನ್ನು ಮಾಡ್ಕೋತಾ ಇದ್ದೀನಿ. ಒಂದು weight loss recipe ಅಂತ ಹೇಳ್ಬೋದು. ಏನಂದರೆ 2 ಚಮಚ ಓಟ್ಸ್ ಪೌಡರನ್ನು ಹಾಕ್ಕೋತಾ ಇದ್ದೀನಿ. ಓಟ್ಸನ್ನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಮನೆಯವರಿಗೆಲ್ಲ ತಿಂಡಿಗೆ ಇವತ್ತು ಫ್ರೈಡ್ ರೈಸ್ ಆಗಿತ್ತು. ನನಗೆ ಫ್ರೈಡ್ ರೈಸ್ ಇಷ್ಟ ಇಲ್ಲದೆ ಇರೋದ್ರಿಂದ ನಾನು ಇದನ್ನು ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಚಿಕ್ಕ ಬಾಳೆಹಣ್ಣನ್ನು ಸೇರಿಸ್ಕೋತೀನಿ. ಪ್ಯಾನ್ ಕೇಕ್ ಮಾಡುವಾಗ ಯೂಸ್ ಮಾಡ್ತಾರಲ್ವ, ಹಾಗೇನೆ ಇದು ಒಂಥರ ದೋಸೆನೇ, ಪ್ಯಾನ್ ಕೇಕೇನೆ. ಇವತ್ತು ಯಾಕೋ ನಾಲ್ಗೆ ತುಂಬಾ ತಡವರಿಸ್ತಾ ಇದೆ, ಯಾಕೋ ಗೊತ್ತಿಲ್ಲ ವಾಯ್ಸ್ ಓವರ್ ಮಾಡುವಾಗ. ಓಕೆ, ಸೊ ಮಕ್ಕಳಿಗೆಲ್ಲ ಫ್ರೈಡ್ ರೈಸು, ಮನೆಯವರು ಕೂಡ ಫ್ರೈಡ್ ರೈಸನ್ನು ತಿಂದರು. ಬಟ್ ನಾನು ಇದನ್ನು ಮಾಡ್ಕೋತಾ ಇದ್ದೀನಿ. ಇದಕ್ಕೀಗ 1 ಚಮಚ ಬೇಸನ್ ಹಿಟ್ಟು, ಅಂದರೆ ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ಏನಂದರೆ ಸ್ವಲ್ಪ ಇಂಟೆನ್ಷನ್ ಏನಂದರೆ ಕಾರ್ಬೋಹೈಡ್ರೇಟ್ ಸ್ವಲ್ಪ ಕಡಿಮೆ ಮಾಡಿ ಪ್ರೋಟೀನ್ ಸ್ವಲ್ಪ ಜಾಸ್ತಿ ಕನ್ಸ್ಯೂಮ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಅದೇನೆಂದರೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಮನೆಯಲ್ಲಿ ಎಲ್ಲರೂ ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ನೀನು ವಾಕಿಂಗ್ ಹೋಗಲ್ಲ ಅಂತ ಹೇಳ್ಬಿಟ್ಟು. ಅವ್ರು ಹೇಳೋದೂ ನಿಜಾನೇ, ನನ್ನ ವೇಟ್ ಕೂಡ ಜಾಸ್ತಿ ಆಗಿದೆ, I can feel it. ಆದ್ದರಿಂದ ಮೊದಲು ಸ್ವಲ್ಪ ಹೆಲ್ದಿ ರೆಸಿಪಿಯನ್ನು ಇಂದ ಶುರು ಮಾಡೋಣ ಅಂತ ಅಂದ್ಕೊಂಡು ಶುರು ಮಾಡಿದ್ದೀನಿ. ಓಕೆ, ಸ್ವಲ್ಪ ನೀರನ್ನು ಸೇರಿಸ್ಕೊಂಡೆ ರುಬ್ಬೋದಕ್ಕೆ. ಅಲ್ಲದೆ ಒಂದು ಸ್ವಲ್ಪ ಜೀರಿಗೆ ಹಾಕಿದೆ, ಯಾಕೆಂದರೆ ನನಗೆ ಸ್ವಲ್ಪ ಜೀರಿಗೆ ಎಲ್ಲದರಲ್ಲೂ ಇಷ್ಟನೇ, ಅಲ್ಲದೆ ಅದು ಕೂಡ ಒಳ್ಳೆಯದಲ್ವ ಜೀರಿಗೆ ಆರೋಗ್ಯಕ್ಕೆ. ಸೊ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೋತೀನಿ, ರುಬ್ಕೋತೀನಿ. ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕಷ್ಟೇ. ನಾನು ಇದನ್ನು ಮಾಡ್ಕೊಳ್ಳೋ ಹೊತ್ತಿಗೆ ಸುಮಾರು ಲೇಟೇ ಆಗಿತ್ತು. ಏನು ನಮ್ಮ ಮೇಡ್ಗಳಿಬ್ಬರು ಬಂದಿದ್ದರು, ಅವ್ರವ್ರ ಕೆಲಸ ಮಾಡ್ತಾಯಿದ್ರು. ಈಚೆ ಕಡೆ ನಂದೊಂದು ತಿಂಡಿ ಆಗಿರಲಿಲ್ಲ. ಸೊ ನಾನು ಇದನ್ನು ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ನನ್ನ ದೋಸೆ ತವಾವನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಅಲ್ಲದೆ ದೋಸೆಗೆ ನಾನು ನಿನ್ನೆ ರಾತ್ರಿಯ ಸಾಂಬಾರಿತ್ತು, ಅದನ್ನೇ ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಹಚ್ಕೋತೀನಿ. ಯಾರ್ಯಾರು ಈ ರೀತಿ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಿಂದಿನ ದಿನದ ಸಾಂಬಾರನ್ನು ಬಿಸಿ ಮಾಡ್ಕೊಂಡು ಯಾರ್ಯಾರು ದೋಸೆ ಜೊತೆ ತಿಂತೀರಾ ಅಂತ. ಅದಕ್ಕೆ ಆ್ಯಕ್ಚುಲಿ ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಮತ್ತು ಚೆನ್ನಾಗಾಗೋದು, ಬಟ್ ನಾನು ಈರುಳ್ಳಿ ಹಾಕಲಿಲ್ಲ, ಹಾಗೇ ಯೂಸ್ ಮಾಡಿದೆ. ಸೊ ಈಗ ರುಬ್ಬಿಟ್ಕೊಂಡಿರುವಂಥ ಹಿಟ್ಟಿಂದ ನಾನು ಒಂದು ದೋಸೆ ಮಾಡ್ಕೋತೀನಿ. ನಾನು ಯೂಶ್ವಲಿ ದೋಸೆಗೆ ಬೆಲ್ಲ ಹಚ್ಕೊಂಡು ತಿಂತೀನಿ, ಬಟ್ ಇವತ್ತು ಈ ಹಿಟ್ಟಿಗೆ ಏನು ಬಾಳೆಹಣ್ಣನ್ನು ಹಾಕ್ಕೊಂಡಿರೋದ್ರಿಂದ ಇದು ಎಷ್ಟು ಸ್ವೀಟ್ ಆಗುತ್ತೆ ಅಂತ ನೋಡಬೇಕು.
ಸೊ ಹಿಟ್ಟು ಸ್ವಲ್ಪನೇ ಆಗಿತ್ತು, ಅಂದರೆ ಚಿಕ್ಕ ಚಿಕ್ಕದು 2 ದೋಸೆ ಮಾಡ್ಕೋಬೋದು ಆ ಥರ ಆಗಿತ್ತು. ನಾನು ಎಲ್ಲವನ್ನು ಸೇರಿ ಒಂದೇ ದೊಡ್ಡ ದೋಸೆ ಮಾಡಿಕೊಂಡೆ. ಈಗ ಅದೇ ಸ್ಪೂನಿಂದನೇ ನಾನು ಈ ದೋಸೆ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೋತೀನಿ. ಬೇಸನ್ ಹಾಕಿದರೆ ಏನು ದೋಸೆ ಚೆನ್ನಾಗೇ ಬರುತ್ತೆ. ಈವನ್ ಓಟ್ಸ್ ಕೂಡ ಏನು ವೀಟಿಂದನೇ ಯೂಸ್ ಮಾಡೋದಲ್ವಾ, ವೀಟ್ ಆ್ಯಂಡ್ ಜವಾರ್ ಅನ್ಕೋತೀನಿ. ಸೊ ಅದರಲ್ಲೂ ಕೂಡ ಕಾರ್ಬೋಹೈಡ್ರೇಟ್ಸ್ ಇದ್ದೇ ಇರುತ್ತೆ. ನಾವು ಅಕ್ಕಿ ಯೂಸ್ ಮಾಡಿದ ಹಾಗೇ, ಬಟ್ ಅಕ್ಕಿ ಅಲ್ಲ ಅಷ್ಟೇ. ಸೊ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ತೀನಿ. ನನಗೆ ದೋಸೆಗೆ ಎಣ್ಣೆ ಬೇಕೇ ಬೇಕು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದು ಸಣ್ಣ ಉರಿಯಲ್ಲಿ ಕೆಂಪಗಾಗೋವರೆಗೆ ಬೇಯಿಸ್ಕೋತೀನಿ. ನಾರ್ಮಲ್ ದೋಸೆಗಿಂತ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಬೇಕಾಗತ್ತೆ. ನನಗೇನು ಗೊತ್ತಾ, ಯಾವ ಹಿಟ್ಟಿಂದಾದರೂ ಓಕೆ, ದೋಸೆ ಆದರೆ ಆಯಿತು. ದೋಸೆ ಅಂದರೆ ಇಷ್ಟ. <laughs> ಸೊ ಈ ರೀತಿಯಾಗಿ ಈಗ ದೋಸೆ ಮಾಡ್ಕೋತಾ ಇದ್ದೀನಿ. ಆ ಕಡೆ ಸಾಂಬಾರು ಕೂಡ ಬಿಸಿಯಾಗಿದೆ. ಮತ್ತು ಒಂದೇ ದೋಸೆ ಆದ್ದರಿಂದ ಜಾಸ್ತಿ ಹೊತ್ತೇನು ಬೇಡ. ಸೊ ಇದು ನನ್ನ ಇವತ್ತಿನ ಹೆಲ್ದಿ ಬ್ರೇಕ್ಫಾಸ್ಟ್. ಆ್ಯಕ್ಚುಲಿ ಇವತ್ತಿಂದ ಒಂದು ಸ್ವಲ್ಪ ಫುಡ್ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ವಿಡಿಯೋದಲ್ಲಿ ನನ್ನನ್ನು ನಾನು ನೋಡಿಕೊಂಡಾಗ ನನಗೆ ಅಯ್ಯೋ ಅನಿಸುತ್ತೆ. ಯಾಕೆಂದರೆ ತುಂಬಾ ದಪ್ಪ ಆಗಿದ್ದೀನಿ ಅಂತ ಅನಿಸುತ್ತೆ. ಏನೋ ಅನ್ವಾಂಟೆಡ್ ಪ್ಲೇಸಲ್ಲೆಲ್ಲ ಜಾಸ್ತಿ ಫ್ಯಾಟ್ ಇದ್ದಾಗ ಅನಿಸುತ್ತೆ. ಬೆನ್ನಿನ ಸೈಡು, ಆಮೇಲೆ ಸೊಂಟ, ಲೋವರ್ ಪಾರ್ಟ್ಸು, ಥೈಸು ಎಲ್ಲನೂ ಜಾಸ್ತಿ ಫ್ಯಾಟ್ ಇದ್ದಾಗ ಕಾಣ್ತಾ ಇದೆ ನನಗೆ ವಿಡಿಯೋದಲ್ಲೆಲ್ಲ. ಅದಕ್ಕೇ ನಾನೇ ಡಿಸೈಡ್ ಮಾಡಿದೆ ಒಂದು ಸ್ವಲ್ಪ ಫುಡ್ಡಲ್ಲಿ ಕಂಟ್ರೋಲ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ವಾಕಿಂಗ್ ಶುರು ಮಾಡಬೇಕು. I don't know ಮತ್ತು ಎಕ್ಸಸೈಸ್ ಮಾಡುವಷ್ಟು ಯಾವಾಗ ರೆಡಿ ಆಗ್ತೀನಿ ಅಂತ. ಯಾಕೆಂದರೆ ನನಗೊಂದು ಸ್ವಲ್ಪ ಎಕ್ಸಸೈಸ್ ಎಲ್ಲ ಶುರು ಮಾಡಿದರೆ ಮೈಕೈ ನೋವು ಜಾಸ್ತಿನೇ ಬರುತ್ತೆ. ಮೈಕೈ ನೋವು ಬರೋದ್ರಿಂದನೇ ನಾನು ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದಿಲ್ಲ. I don't know, ನಿಮಗೆ ಯಾರಿಗಾದ್ರೂ ಆ ಥರ ಆಗತ್ತಾ ತಿಳಿಸಿ ಆಯಿತಾ. ಅಂದಾಗೆ ನಾನು ಸಪ್ಲಿಮೆಂಟ್ಸ್ ಕೂಡ ತಗೋತಾ ಇದ್ದೀನಿ, ಬಟ್ ಸ್ವಲ್ಪ ಇರ್ರೆಗ್ಯುಲರ್ ಆಗಿಬಿಟ್ಟಿದ್ದೀನಿ ಅದರಲ್ಲಿ. ಡಾಕ್ಟ್ರ್ ಹತ್ರ ಒಮ್ಮೆ ತೋರಿಸ್ಕೊಂಡಿದ್ದೆ, ಅವರು ಕೆಲವು ಸಪ್ಲಿಮೆಂಟ್ಸ್ ಕೊಟ್ಟಿದ್ದರು, ಸ್ಪೆಷಲಿ B12, ಆಮೇಲೆ ಅದೇ ಏನು ವಿಟಮಿನ್ ಡಿ ಕೊಟ್ಟಿದ್ದರು, B12 ಕೊಟ್ಟಿದ್ದರು, ಮತ್ತು ಒಂದೆರಡು ಕ್ಯಾಲ್ಶಿಯಮ್ ಅನ್ಕೋತೀನಿ ಅದು, ಮೆಗ್ನೀಷಿಯಮ್ ಕೂಡ ಇತ್ತು ಅದರಲ್ಲೇ. ಅಂದರೆ ಒಂದು 3 ಥರದ ಇದು ಸಪ್ಲಿಮೆಂಟ್ ಟ್ಯಾಬ್ಲೆಟ್ಸ್ ಇತ್ತು, ಕ್ಯಾಪ್ಸೂಲ್ಸು. ಸೊ ಕರೆಕ್ಟ್ 1.5 ತಿಂಗಳ ಏನೋ ತೊಗೊಂಡೆ, 1 ತಿಂಗಳ ಏನೋ. ಬಟ್ ನನಗದೇ ಮೆಡಿಸಿನ್ ತೊಗೊಳ್ಳೋದಂದ್ರೆ ಆಗಲ್ಲ, ಮತ್ತೆ ಸ್ವಲ್ಪ ಡಿಸ್ಕಂಟಿನ್ಯೂ ಮಾಡಿದೆ. ಇನ್ನು ಮತ್ತೆ ಅದನ್ನು ಕೂಡ ಶುರು ಮಾಡಬೇಕು. ಅದನ್ನು ತೊಗೊಂಡ್ರೆ ಸ್ವಲ್ಪ ಶಕ್ತಿ ಜಾಸ್ತಿ ಇರುತ್ತೆ, ಲೈಕ್ ಬೇಗ ಸುಸ್ತಾಗಲ್ಲ. ಸೊ ಇಲ್ಲಿ ದೋಸೆ ರೆಡಿಯಾಗಿದೆ. ಈಗ ಇದನ್ನು ನಾನು ತಿಂಡಿ ತಿಂದು ಮತ್ತೆ ಮುಂದಿನ ಕೆಲಸಕ್ಕೆ ಹೋಗ್ತೀನಿ.
ಇವತ್ತು ನಾನು ನನ್ನ ಈ ಕಬರ್ಡನ್ನು ಏನು ಕ್ಲೀನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ಫಸ್ಟು ಇದನ್ನೆಲ್ಲ ತೆಗಿತೀನಿ. ಆಮೇಲೆ ನಮ್ಮ ಮೇಡು ಈ ಕಬರ್ಡ್ ಕ್ಲೀನ್ ಮಾಡಿ ಅಂದರೆ ಒರೆಸಿ ಇಡ್ತಾರೆ. ಆಮೇಲೆ ನಾನು ಇದನ್ನು ಕಂಪ್ಲೀಟ್ಲಿ ಡೀಕ್ಲಟರ್ ಮಾಡಬೇಕು. ತುಂಬ ದಿನ ಆಯಿತು, ಒಂದು ವರ್ಷದ ಮೇಲಾಯಿತು ಈ ಕೆಲಸ ಮಾಡಿದೆ. ನಮಗೆ ಗೊತ್ತಿಲ್ಲದೇ ಈ ರೀತಿ ಡೈಲಿ ಯೂಸ್ ಮಾಡೋ ಇದರಲ್ಲಿ ಕಸ ತುಂಬ್ತಾನೆ ಹೋಗುತ್ತೆ, ಕಸ ಅಂತಲೇ ಹೇಳ್ತೀನಿ. ಇನ್ನು ತುಂಬಾ ಕ್ಲಟರ್ ಇದೆ ಅಂತ ನನಗನ್ಸುತ್ತೆ ಇದರಲ್ಲಿ. ಅದು ಏನಾಗಿದೆ ಅಂದರೆ ಬೇಕಾಗಿರೋ ಸಾಮಾನು ಕೂಡ ಸಿಗ್ತಾ ಇಲ್ಲ, ಅಲ್ಲೇ ಇರುತ್ತೆ ಬಟ್ ಸಿಗ್ತಾನೇ ಇಲ್ಲ, ಆ ರೀತಿ ಆಗ್ತಾ ಇದೆ. ಸೊ ಎನಿವೆ ಒಂದು ದಿನದ ಪ್ರತಿದಿನ ಮನೆಯ ಒಂದು ಜಾಗವನ್ನು ಡಿಕ್ಲಟರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಲ್ವ. ಸೊ ಇವತ್ತು ಈ ಕಬರ್ಡನ್ನು ಡಿಕ್ಲಟರ್ ಮಾಡ್ತೀನಿ. ಇಲ್ಲಿ ನೋಡಿ ಇಷ್ಟೊಂದು ಸಾಮಾನಿದೆ ಅಲ್ಲಿ, ಬಟ್ ಎಲ್ಲ ಅನ್ಆರ್ಗನೈಸ್ಡ್ ಆಗಿದೆ. ಸೊ ಫಸ್ಟ್ ಸ್ಟೇಜು ಆ ಕಬರ್ಡ್ ಕ್ಲೀನ್ ಮಾಡಿ ಇದನ್ನೆಲ್ಲ ಡಿಕ್ಲಟರ್ ಮಾಡಿ ಬೇಕಾಗಿದ್ದಷ್ಟೇ ಇಟ್ಕೋತೀನಿ, ಆಮೇಲೆ ಆರ್ಗನೈಸ್ ಮಾಡ್ತೀನಿ. ಯಾಕೆಂದರೆ ಇವನ್ನು ಆರ್ಗನೈಸ್ ಮಾಡೋದಕ್ಕೆ ನನ್ನ ಹತ್ರ ಈ ದೊಡ್ಡ ದೊಡ್ಡ ಬಾಕ್ಸಸ್ ಬಿಟ್ಟು ಬೇರೆ ಏನೂ ಇಲ್ಲ. ಎಲ್ಲ ಅಂದರೆ ಸ್ಟೇಷ್ನರಿ ಬೇರೆ ಇದು ಬೇರೆ ಆ ಥರ ಮಾಡಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊಂದು ಪೇಪರ್ಸು ಏನೋ ಗೊತ್ತಿಲ್ಲ. <laughs> ಓಕೆ, ಸೊ ಅಲ್ಲದೆ ಇವತ್ತು ಇವು ಮೂರು ಇದು ಬಂದಿದೆ, ಏನು ನಾಲ್ಕು ಅಮೆಝಾನಿಂದ ಬಂದಿದೆ, ಏನು ಅಬ್ಬಾ ಕೊರಿಯರ್ ರಿಸೀವ್ ಆಗಿದೆ, ನಾನೇ ಆರ್ಡರ್ ಮಾಡಿದ್ದೆ. ಅವುಗಳನ್ನು ಕೂಡ ಅನ್ಬಾಕ್ಸ್ ಮಾಡೋಣ. ಸೊ ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಆಗಿ ಬಂದಿದ್ದೀನಿ. ಈಗ ಕ್ವಿಕ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಅಡುಗೆ ಮನೆಯಲ್ಲಿ ಏನು ಸ್ಟ್ರಿಪ್ ಲೈಟ್ ಹಚ್ಚಿದ್ನಲ್ವ, LED lights, ಅದಕ್ಕೆ ಒಂದು ಸ್ವಲ್ಪ two way tape ಕಡಿಮೆ ಆಗಿತ್ತು. ನೀವು ಆ ವಿಡಿಯೋವನ್ನು ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಅದಕ್ಕಾಗಿ ನಾನು ಎರಡು ಥರದ two way tapes ತರಿಸಿದ್ದೀನಿ. ಅಂದರೆ ಒಂದು ಏನು 3M ಅಂತ ಇದೆ ಅಲ್ವಾ, ಇದೆಲ್ಲರಿಗೂ ಗೊತ್ತಿರತ್ತೆ ಅನ್ಕೋತೀನಿ. ಅದು ಮತ್ತೊಂದು ಟ್ರಾನ್ಸ್ಪರೆಂಟ್ two way tapes. ಯಾಕೆ ಜಾಸ್ತಿ ತರಿಸಿದೆ ಅಂದರೆ ಇನ್ನು ಮತ್ತೆ ನವರಾತ್ರಿ ಬರುತ್ತೆ, ಆಮೇಲೆ ದೀಪಾವಳಿ ಬರುತ್ತೆ. ಸೊ ಡೆಕೋರೇಷನ್ಗೆ ಇದು ಬೇಕೇ ಬೇಕು. ನಾನು ಕ್ಯಾಮ್ರಾ ದೂರ ಇಟ್ಕೊಂಡಿದ್ದೀನಿ, ಅಲ್ಲಿಂದನೇ ನಿಮಗೆ ಅದ್ರ ಕವರ್ ತೋರಿಸೋ ಪ್ರಯತ್ನ ಮಾಡ್ತಿದ್ದೀನಿ ನೋಡಿ. <laughs> ಓಕೆ, ಎರಡು ಈ ರೀತಿ two way ಟೇಪಿನ ಇದಿತ್ತು. ಆಮೇಲೆ ಇದೊಂದು ಕೇಬಲ್ಲು. ಈ ಕೇಬಲ್ ಕತೆ ನಿಮ್ಗೆ ಹೇಳಿದ್ದೆ, ನೀವು ನನ್ನ ಬರ್ಡೇ ಗಿಫ್ಟ್ ಅನ್ನೋ vlog ನ್ನು ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಅಂದರೆ ನನ್ನ ಐಫೋನಿಗೆ ಏನು ನಾನು ಚಾರ್ಜರ್ ತರಿಸಿದ್ದೆ, ಅದು ಏನು ಕವರ್ ಓಪನ್ ಆಗಿಬಿಟ್ಟಿತ್ತು ಆಲ್ರೆಡಿ. ನಾವು ಗೊತ್ತಿಲ್ಲದೇ ಅದನ್ನು ಒಳಗೆ ತೊಗೊಂಡ್ಬಿಟ್ಟಿದ್ವಿ, OTP ಕೊಟ್ಬಿಟ್ಟಿದ್ವಿ. ಆದ್ದರಿಂದ ನಾನು ಮತ್ತೆ ಅದನ್ನು ರಿಟರ್ನ್ ಮಾಡಲಿಕ್ಕೆ ಹೋಗಲಿಲ್ಲ. ಬಟ್ ಅದು ಚಾರ್ಜ್ ಆಗ್ತಾ ಇತ್ತು. ಆದರೆ ಆ ಕೇಬಲ್ಲು ನನ್ನ ಲ್ಯಾಪ್ಟಾಪಿಗೆ ಅಂದರೆ ಮ್ಯಾಕ್ಬುಕ್ಕಿಗೆ ಕನೆಕ್ಟ್ ಆಗ್ತಾ ಇರಲಿಲ್ಲ. ಅಂದರೆ ಅದು ಕೇಬಲ್ಲೇ ಬೇರೆ ಇತ್ತು, ಅದರ ಸೈಜೇ ಬೇರೆ, ಅದು ಏನಂತಾರೋ ನಂಗೆ ನೆನಪಿಲ್ಲ ಈಗ. ಆದ್ದರಿಂದ ನಾನೀಗ ಬೇರೆ ಒಂದು ಕೇಬಲನ್ನು ತರಿಸ್ಕೊಂಡಿದ್ದೀನಿ. ನನಗೆ ಮೊಬೈಲಿಂದ ಲ್ಯಾಪ್ಟಾಪಿಗೆ I mean ಮ್ಯಾಕ್ಬುಕ್ಗೆ ಇದು ಈ ವಿಡಿಯೋಸ್ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ಳುವಾಗ ಕಷ್ಟ ಆಗುತ್ತೆ ಆ ಕೇಬಲ್ ಇಲ್ಲ ಅಂದರೆ. ಸೊ ಒಂದು ಕೇಬಲನ್ನು ತರಿಸ್ಕೊಂಡಿದ್ದೀನಿ, ಅದನ್ನು ಕೂಡ ಯೂಸ್ ಮಾಡಿ ನೋಡಬೇಕು. Hopefully it works. So ಇಲ್ಲಿ ನಾನು ಒಂದು ಸ್ಟೀಲಿನ ಚಾಪಿಂಗ್ ಬೋರ್ಡ್ ತರಿಸಿದ್ದೀನಿ. ನನ್ನ ಈಗಿರೋ ಚಾಪಿಂಗ್ ಬೋರ್ಡು ಏನಾಗಿದೆ ಅಂದರೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾ ಇದೆ. ನಿಮಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ, ವುಡನ್ ಚಾಪಿಂಗ್ ಬೋರ್ಡಲ್ಲಿ ಅದೊಂದು ಪ್ರಾಬ್ಲಮ್ ಇರುತ್ತೆ ಯಾವಾಗಲೂ. ಸ್ವಲ್ಪ ಅದು ಹಳೇದಾದರೆ ಅಥವಾ ಅದನ್ನು ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ಲ ಅಂದರೆ ಹೊಸದಾಗಿದ್ದಾಗಲೂ ಕೂಡ ಅದ್ರ ಮೇಲೆ ಕಪ್ಪು ಕಪ್ಪು ಕಲೆ ಆಗ್ತಾ ಹೋಗುತ್ತೆ. ಸುಮಾರಿಗೆ ಏನು ಹಾಕಿ ತೊಳೆದ್ರೂ ಅದು ಹೋಗೋದಿಲ್ಲ. ಅಲ್ಲದೆ ನನ್ನ ಈ ಚಾಪಿಂಗ್ ಬೋರ್ಡು ಆಲ್ಮೋಸ್ಟ್ 2-2.5 ವರ್ಷ ಹಳೇದಾಯಿತು. ಇಷ್ಟು ದಿನ ಬಂದಿದ್ದೇ ಹೆಚ್ಚು. ಈಗ ನಾನು ಇದನ್ನು ತರಿಸಿದ್ದೆ, ಬಟ್ ನನಗಿದು ಸ್ಯಾಟಿಸ್ಫೈ ಆಗ್ತಾ ಇಲ್ಲ. ಯಾಕೆಂದರೆ ಅಂಚಲ್ಲಿ ಫಿನಿಶಿಂಗ್ ಚೆನ್ನಾಗಿಲ್ಲ, ತುಂಬ ಹೆವಿ ಇದೆ. ಅಲ್ಲದೆ ಮಧ್ಯೆ ಮಧ್ಯೆ ಗಲೀಜಾಗಿದೆ, ಅಂದರೆ ಯೂಸ್ ಮಾಡಿರೋ ಚಾಪಿಂಗ್ ಬೋರ್ಡ್ ಥರ ಇದೆ, ಹೊಸದು ಅಂತ ಅನ್ನಿಸ್ತಾನೇ ಇಲ್ಲ. ಸೊ ದುಡ್ಡು ಕೊಟ್ಟು ತೊಗೊಂಡು ಇಷ್ಟ ಇಲ್ಲದೆ ಇರೋ ಪ್ರಾಡಕ್ಟನ್ನು ಯಾಕೆ ಇಟ್ಕೋಬೇಕಲ್ವಾ? ನಾರ್ಮಲಿ ನಾನು ರಿಟರ್ನ್ ಮಾಡೋಕ್ಕೆ ಹೋಗಲ್ಲ, ಚಿಕ್ಕ ಚಿಕ್ಕ ಐಟಮ್ ಆದರೆ ಹಾಗೇ ಇಟ್ಕೊಂಡ್ಬಿಡ್ತೀನಿ. ಬಟ್ ಇದನ್ನು ನಾನು ರಿಟರ್ನ್ಗೆ ಹಾಕ್ತಾಯಿದ್ದೀನಿ. ಸೊ ಇದೊಂದು ರಿಟರ್ನ್ ಮಾಡಬೇಕು. ಆನ್ಲೈನ್ ತರಿಸಿದಾಗ ಈ ಥರ ಏನಾದರೂ ಪ್ರಾಡಕ್ಟ್ ಸರಿಯಾಗಿ ಬರಲಿಲ್ಲ ಅಂದ್ರೂ ಬೇಜಾರೇನೆ. ಬಟ್ ಆದ್ರೂ ಏನು ಶಾಪಿಗೆ ಹೋಗಿ ತರೋದಕ್ಕಿಂತ ಬೆಟರು ಅಲ್ವಾ? ಶಾಪಿಗೆ ಹೋಗಬೇಕಂದ್ರೆ ನಮ್ಮ ಅರ್ಧ ದಿನ ಅದರಲ್ಲೇ ಹೋಗುತ್ತೆ. ಮತ್ತು ಒಂದೊಂದೇ ಐಟಮಿಗಾಗಿ ಹೋಗ್ತಾನೂ ಇರಲ್ಲ ನಾರ್ಮಲಿ. ಸೊ ಎನಿವೆ ಅದು ಈಗ ಇಮ್ಮಿಡಿಯೇಟ್ ಈ ಕೆಲಸ ಮುಗಿದ ತಕ್ಷಣ ಅದನ್ನು ರಿಟರ್ನಿಗೆ ಹಾಕ್ಬಿಡ್ತೀನಿ. ಈ ದೊಡ್ಡ ಬಾಕ್ಸ್ ಇದೆ ಅಲ್ಲ, ಈ ಐಟಮನ್ನು ನಾನು ಬುಕ್ ಮಾಡಿದ ಮೇಲೆ ಮರ್ತೇ ಬಿಟ್ಟಿದ್ದೆ. ಯಾಕೆಂದರೆ ತುಂಬ ದಿನ ಆಯಿತು ಇದನ್ನು ಬುಕ್ ಮಾಡಿ. ಇಷ್ಟು ದೊಡ್ಡ ಬಾಕ್ಸ್ ಏನು ಬಂದಿದೆ ಏನು ಬಂದಿದೆ ಅಂತ ಒಂದು ಸಾರಿ ನನಗೆ ನೆನಪೇ ಆಗಲಿಲ್ಲ. ಏನು ಗೊತ್ತಾ, ನಾನು ನಿಮಗೆ ನನ್ನ ಹಳೆಯ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ನನ್ನ ಫ್ರಿಜ್ ಆರ್ಗನೈಸೇಷನಲ್ಲಿ ಹೇಳಿದ್ದೆ. ನನ್ನ ಫ್ರಿಜ್ಜು ಓಕೆ, ನನಗೇನು ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಬಟ್ ಆದರೆ ಅದು ಚೆಂದ ಕಾಣ್ತಾ ಇಲ್ಲ ನನಗೆ. ಎಲ್ಲರ ಮನೆ ಫ್ರಿಜ್ಜಾಗೆ ಅದು ಚೆಂದ ಕಾಣಬೇಕು ಅಂತ ಹೇಳಿದ್ದೆ ತಾನೆ. ಸೊ ಅದಕ್ಕೇ ವೆಜಿಟೇಬಲ್ ಏನು ಸ್ಟೋರ್ ಮಾಡೋದಕ್ಕೆ ನಾನು ಯೂಸ್ ಮಾಡ್ತಾ ಇರೋ ಏನು ಪ್ಲಾಸ್ಟಿಕ್ ಕವರ್ ಇದೆ ಅಲ್ವಾ, ಅದರ ಜಿಪ್ಪೆಲ್ಲ ಹೋಗ್ತಾ ಇದೆ, ಜಿಪ್ಲಾಕ್ ಬ್ಯಾಗ್ಸು. ಆ ಜಿಪ್ ಕ್ವಾಲಿಟಿ ಇದಿಲ್ಲ, ಅದು ಆಲ್ರೆಡಿ ಹೊಸ ಕವರ್ಸೇ ಹಾಳಾಗ್ತಾ ಇದೆ. ಅದಕ್ಕೇ ಈ ಥರ ಬಾಕ್ಸಲ್ಲಿ ಹಾಕಿಟ್ರೆ ನೀಟಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ ಅಂತ ಅಂದ್ಕೊಂಡೆ. ಕೆಲವರ ವೀಡಿಯೋಗಳಲ್ಲಿ ನೋಡಿದ್ದೆ, ಅದು ಇಷ್ಟ ಆಯಿತು, ನೀಟಾಗಿ ಕಾಣಿಸ್ತಾ ಇತ್ತು. ಅದರಿಂದ ಈ ಬಾಕ್ಸನ್ನು ತರಿಸಿದ್ದೀನಿ. ಓಕೆ, ಯಾಕೆಂದರೆ ನನ್ನ ಹತ್ರ ಆಲ್ರೆಡಿ ಬೇರೆ ಥರದ 4 ಬಾಕ್ಸ್ ಇದೆ, ಅದು ತುಂಬಾ ಚಿಕ್ಕದಿದೆ ಆಯಿತಾ. ಟೊಮೆಟೊ ಚಿಕ್ಕ ಹಣ್ಣಾದರೂ ಮಾತ್ರ ಹಾಕಿಡ್ಬೋದು, ಒಂದು ಬೀಟ್ರೂಟ್ ಕೂಡ ಹಾಕಕ್ಕೆ ಬರಲ್ಲ, ಅದರ ಹೈಟ್ ಅಷ್ಟು ಕಡಿಮೆ ಇದೆ. ಸೊ I was particular, ನನಗೆ ಸೈಜ್ ಕರೆಕ್ಟಾಗಿರೋದು ಸಿಕ್ಕಿದರೆ ಮಾತ್ರನೇ ತಗೋಬೇಕು ಅಂತ ನಾನು ಸರ್ಚ್ ಮಾಡ್ತಾ ಇದ್ದೆ. ಇದು ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ನೋಡಿ, ನನಗೆ ಇವತ್ತು ತರಿಸಿದ್ರಲ್ಲೆಲ್ಲ ಈ ಬಾಕ್ಸ್ಗಳೇ ಇಷ್ಟ ಆದವು. ತುಂಬ ಅಂದರೆ ಗಟ್ಟಿ ಇದೆ, ಸ್ಟರ್ಡಿ ಇದೆ, ಅದರ ಸೈಜ್ ಕೂಡ ತುಂಬ ಕರೆಕ್ಟ್ ಇದೆ ಅನ್ನಿಸ್ತು. ಸೊ 4 ಬಾಕ್ಸ್ ಇದೆ ನೋಡಿ. ನನ್ನ ಅಂಗೈ ಎಷ್ಟು ಎತ್ತರ ಇದೆ ಅಂದರೆ ನಾವು ಒಂದು ಬೀಟ್ರೂಟು ಆಮೇಲೆ ಕ್ಯಾಬೇಜ್ ಕೂಡ ಹಾಕಿಡ್ಬೋದು ಅಷ್ಟಿದೆ. ಆಮೇಲೆ ಇದು ಒಂದು ಟ್ರಾನ್ಸ್ಪರೆಂಟ್ 2 way tape, ಇದೊಂದು ಕೇಬಲ್ಲು ಹಾಗೂ ಇದೊಂದು 3Mದು 2 way tape. ಇದೊಂದು ರಿಟರ್ನ್ಗೆ steel chopping board. So ಇಲ್ಲಿಗೆ Unboxing ಮುಗೀತು. ಸೊ ಫ್ರೆಂಡ್ಸ್, ಈಗ ಡಿಕ್ಲಟರಿಂಗ್ ಟೈಮ್. ಟೇಬಲ್ ಮೇಲಿರೋ ಎಲ್ಲ ಐಟಮನ್ನು ನಾನು ಕೆಳಗೆ ಇಟ್ಕೋತಾ ಇದ್ದೀನಿ. ಡಿಕ್ಲಟರಿಂಗಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಒಂದು ಬೇಕಾಗಿರೋ ಐಟಮ್ ಎಲ್ಲ ಒಂದು ಕಡೆ ಇಟ್ಕೋತೀನಿ, ಆಮೇಲೆ ಬೇಡದೇ ಇರೋದೆಲ್ಲ ಮತ್ತೊಂದು ಕಡೆ ಹಾಕ್ತೀನಿ. ಮೂರನೇದಂದರೆ ಯೂಸ್ ಮಾಡ್ಬೋದು ಆದರೆ ನನಗೆ ಬೇಡ ಆ ಥರದ್ದಿದ್ದರೆ ಅದನ್ನು ಸಪ್ರೇಟ್ ತೆಗೆದಿಡ್ತೀನಿ. ನಾನು ಈ ವಿಡಿಯೋವನ್ನು ಶುರು ಮಾಡೋದಕ್ಕೂ ಮೊದಲೇ ಆ್ಯಕ್ಚುಲಿ ಕ್ಯಾಮ್ರಾ ಆನ್ ಇದೆ ಅಂದ್ಕೊಂಡು ಡಿಕ್ಲಟರಿಂಗ್ ಶುರು ಮಾಡಿಬಿಟ್ಟಿದ್ದೆ. ಬಟ್ ಆಮೇಲೆ ಗೊತ್ತಾಯಿತು ಕ್ಯಾಮ್ರಾ ಆನ್ ಇಲ್ಲ ಅಂತ. ಸೊ ಆಲ್ರೆಡಿ ನಾನು ಅಲ್ಲಿ ಪಕ್ಕದಲ್ಲಿ ಕಾಣ್ತಾ ಇದೆ ಅಲ್ವಾ 2 ಬಾಕ್ಸು, ಅದರಲ್ಲಿರೋದೆಲ್ಲ ಏನು ಡಿಕ್ಲಟರ್ ಮಾಡ್ಕೊಂಡಿದ್ದೀನಿ. ಈಗ ಉಳಿದಿದ್ದನ್ನು ಮಾಡ್ತಾಯಿದ್ದೀನಿ. ಇದರಲ್ಲಿ ಏನೇನಿದೆ ಗೊತ್ತಾ? ಒಂದು ಅರೋಮಾ ಡಿಫ್ಯೂಸರ್ ಇದೆ, ಆಮೇಲೆ ಅದೊಂದಿಷ್ಟು ಗಮ್ ಟೇಪ್ಗಳಿದ್ದಾವೆ, ಅಂದರೆ ಆ ಬ್ರೌನ್ ಕಲರ್ದು ಪ್ಯಾಕಿಂಗ್ ಮಾಡುವಾಗ ಯೂಸ್ ಮಾಡ್ತೀವಲ್ವ ಆ ಥರದ್ದಿದೆ. ಆಮೇಲೆ ನಮ್ಮ ಮನೇಲಿ ಎಷ್ಟೊಂದು ಅಡಾಪ್ಟರ್ ಇದೆ. ಈ ಕವರ್ಡಲ್ಲಿ ಎಷ್ಟು ಒಂದು 3-4 ಅಡಾಪ್ಟರ್ ಸಿಕ್ತು. ಇನ್ನು ಬೇರೆ ಬೇರೆ ಕಡೆ ಇನ್ನು ಎಷ್ಟಿದೆಯೋ ಗೊತ್ತಿಲ್ಲ. <laughs> ಓಕೆ, ಒಂದು ಹಾಳಾಗಿರೋದು ಸ್ವಲ್ಪ ಕಟ್ಟಾಗಿರೋ ಕೇಬಲ್ ಇತ್ತು, ಅದನ್ನು ಬಿಸಾಕ್ತಾ ಇದ್ದೀನಿ. ನನಗೆ ಕರೆಂಟ್ ವಿಷಯದಲ್ಲಿ ತುಂಬಾ ಭಯ ಆಗತ್ತೆ, ಚಾನ್ಸ್ ತಗೊಳ್ಳೋದೇ ಇಲ್ಲ ನಾನು ಅದಕ್ಕೇನೆ. ಆಮೇಲೆ ಮಾಸ್ಕ್ ನೋಡಿ, ಕೋವಿಡ್ ಟೈಮಲ್ಲಿ ತರಿಸಿರೋದು ಮಾಸ್ಕು. ಒಂದು ಕಾಲದಲ್ಲಿ ಮಾಸ್ಕ್ ಕಂಪಲ್ಸರಿ ಇತ್ತಲ್ವ, ಆಮೇಲೆ ನಿಧಾನಕ್ಕೆ ಇದಾಗ್ತಾ ಬಂತು. ಕಾಲೇಜಸ್ಗಳಲ್ಲಿ ಮಾಸ್ಕ್ ಹಾಕ್ಕೊಂಡು ಹೋಗಬೇಕಿತ್ತು. ಆದ್ದರಿಂದ ನಾನು ಒಂದು ಪ್ಯಾಕ್ ದೊಡ್ಡದನ್ನೇ ತರಿಸಿದ್ದೆ, ಇನ್ನೂ ಅಷ್ಟು ಉಳ್ಕೊಂಡಿದೆ. ಈಗ ಅದರ ಅಗತ್ಯ ಇಲ್ಲದೆ ಇರೋದ್ರಿಂದ ಅದನ್ನೆಲ್ಲ ಸ್ವಲ್ಪ ಒಳಗಿಡ್ಬೋದು, ಮೇಲೆ ಬೇಕಾಗಲ್ಲ ಅದು. ಅದನ್ನೆಲ್ಲ ನೋಡ್ಕೋತಾ ಇದ್ದೀನಿ. ಒಂದಿಷ್ಟು ಫೋಟೋಗಳಿದ್ವು ಈ ಬಾಕ್ಸಲ್ಲಿ. ನನ್ನ ಕ್ಯಾಮ್ರಾ ಮತ್ತು ಅದಕ್ಕೆ ರಿಲೇಟೆಡ್ ವಸ್ತುಗಳು, ಒಂದೆರಡು ಎಲೆಕ್ಟ್ರಾನಿಕ್ ಐಟಮ್ಸು ಅವೆಲ್ಲ ಇದ್ವು. ಸೊ ಈ ರೀತಿಯಾಗಿ ಏನೇನು ಬೇಕು, ಯಾವುದನ್ನು ಯಾವುದ್ರಲ್ಲಿ ಹಾಕ್ಬೋದು ಅಂತ ನೋಡಿ ಇಡ್ತಾ ಇದ್ದೀನಿ. ಬಟ್ ಇದು ಕೂಡ ನೀಟಾಗಿ ಆರ್ಗನೈಸ್ ಆಗಲ್ಲ ನನಗೆ ಗೊತ್ತು, ಯಾಕೆಂದರೆ ನನ್ನ ಹತ್ರ ಇರೋದೇ 2 ದೊಡ್ಡ ಬಾಕ್ಸು, ಅದರಲ್ಲೇ ಹಾಕಿಡ್ಬೇಕು ಎಲ್ಲನೂ. ಬಟ್ ಸ್ವಲ್ಪ ದಿನ ಬಿಟ್ಟು ಬೇರೆ ಆರ್ಗನೈಸರ್ಸ್ ತರಿಸ್ತೀನಿ. ಅದನ್ನು ನೀಟಾಗಿ ಆರ್ಗನೈಸ್ ಮಾಡಿಕೊಂಡ್ರೆ, ಅಂದರೆ ಆ ಕಬರ್ಡಿನ ಹೈಟನ್ನು ಕೂಡ ಯುಟಿಲೈಸ್ ಮಾಡಿಕೊಂಡ್ರೆ ನನಗೆ ಮತ್ತಲ್ಲಿ 2 ಶೆಲ್ಫ್ ಖಾಲಿ ಆಗುತ್ತೆ ಅಂತ ಅನಿಸತ್ತೆ. ಈಗ ಇದಿಷ್ಟನ್ನು 4 ಶೆಲ್ಫ್ ಯೂಸ್ ಮಾಡ್ಕೊಂಡು ಇಡ್ತಾ ಇದ್ದೀನಿ. 2 ಶೆಲ್ಫನ್ನು ಉಳಿಸ್ಕೋಬೋದು ಅಂತ ನನಗನ್ಸುತ್ತೆ. ಸೊ ಈ ಕೆಲಸ ಮಧ್ಯದಲ್ಲಿ ಅಂದರೆ ತುಂಬ ಸಮಯ ತಗೊಳ್ತು. ನಾನು ಹೋಗಿ ಮಧ್ಯದಲ್ಲಿ ನಿಲ್ಲಿಸಿ ಅಡುಗೆ ಮಾಡಿ ಬಂದೆ. ಆಮೇಲೆ ಮತ್ತೆ ಕೆಲಸ ಕಂಟಿನ್ಯೂ ಮಾಡಿ ಮುಗಿಸಿದೆ. ನೋಡಿ, ನನಗೆ ಬೇಕಾಗಿರೋದಂದರೆ ಇಷ್ಟೇ ಇರೋದು ಇಲ್ಲಿ. ಇಲ್ಲಿ ಕಾಣ್ತಾ ಇದೆ ಅಲ್ವಾ ಈ ಕಪ್ಪು ಮತ್ತು ಅದೊಂದು ಗ್ಲಾಸಿನ ಇದು, ಅದು ಏನು ಬ್ಯಾಂಬೂ ಪ್ಲ್ಯಾಂಟ್ ಬರುತ್ತಲ್ವಾ, ಲಕ್ಕಿ ಬ್ಯಾಂಬೂ, ಅದರದ್ದು ಗ್ಲಾಸಿನ ಇದಿತ್ತು. ಸೊ ಅದು ಯೂಸ್ ಮಾಡ್ತಾ ಇಲ್ಲ, ಈಗಾಗಿದೆ. ಅದನ್ನು ತೊಳಸ್ತೀನಿ, ಪೆಬಲ್ಸ್ ಕೂಡ ತೊಳಸ್ತೀನಿ. ಅದ್ರ ಕೆಳಗಿರೋ ಪ್ಲೇಟು ನನ್ನ ಮಗ ತುಂಬ ವರ್ಷದ ಹಿಂದೆ ಪೇಂಟಿಂಗ್ ಮಾಡಿದ್ದ. ಈ ಕಪ್ ಇದೆ ಅಲ್ವಾ, ಇದು ನನ್ನ ಎಂಗೇಜ್ಮೆಂಟ್ ಟೈಮ್ಗೆ ನನ್ನ ಫ್ರೆಂಡ್ ಕೊಟ್ಟಿದ್ದು. ಅಬ್ಬಾ, ಎಷ್ಟು ವರ್ಷ ಆಯ್ತು ಇದು. ಈ ಅಕ್ಟೋಬರ್ಗೆ I think 2001, 23 years ಆಗುತ್ತೆ. ಇಲ್ಲಿ ನೋಡಿ, ಇವಿಷ್ಟು ಬೇಡದೇ ಇರೋದು, ಎಷ್ಟೊಂದು ಪೇಪರ್ಸ್ ಇದೆ, ಮೇನ್ಲಿ ಮೆಡಿಸಿನ್ಸ್ ಇದೆ. 2021ನಲ್ಲಿ ಏನು ನನ್ನ ಚಿಕ್ಕ ಮಗನಿಗೆ ಕೋವಿಡ್ ಆಗಿಬಿಟ್ಟಿತ್ತು. ಆಗ ನಮಗೆ ಡಾಕ್ಟ್ರ್ ಏನಂದರು ಅಂದರೆ, ನೀವು ಕೂಡ ಸ್ವಲ್ಪ ಎಲ್ಲರೂ ಮನೆಯವರೆಲ್ಲರೂ ತಗೊಳ್ಳಿ, ಯಾಕೆಂದರೆ ಅದು ಖಂಡಿತ ಹಬ್ಬತ್ತೆ ಒಂದೇ ಮನೇಲಿದ್ದಾಗ ಅಂತ ಅಂದರು. ಸೊ ನಾವು ಕೂಡ ತಗೊಂಡಿದ್ವಿ. ಮತ್ತು ಇಷ್ಟು ಮೆಡಿಸಿನ್ ಇತ್ತು, ಅದನ್ನೆಲ್ಲ ಇವತ್ತು ಬಿಸಾಕ್ತಾ ಇದ್ದೀನಿ. ಅದು ಯಾಕೆ ಇಟ್ಕೊಂಡಿದ್ದೆ ಅಂತ ನನಗೂ ಗೊತ್ತಿಲ್ಲ. ಇದು ನೋಡಿ, ಇದು ನಮ್ಮ ಮನೆಯವರು ನನ್ನನ್ನು ಫಸ್ಟು ಭೇಟಿಯಾದಾಗಲ್ಲ, I mean ನಮ್ಮ ಮದುವೆ ಕನ್ಫರ್ಮ್ ಆದಮೇಲೆ ನಾನು ಜೋಗ್ ಫಾಲ್ಸಲ್ಲಿದ್ದೆ, ಆಗ ಅವ್ರು ಬಂದಿದ್ದರು. ಆಗ ಫಸ್ಟ್ ಗಿಫ್ಟ್ ತಂದಿದ್ದು ವಾಚ್ ಇದು. ಇದು ವರ್ಕ್ ಆಗ್ತಾ ಇಲ್ಲ, ಭಾಳ ವರ್ಷ ಆಯಿತು. ಬಟ್ ಇದನ್ನು ಇಟ್ಕೊಂಡಿದ್ದೆ, ಬಟ್ ಇವತ್ತು ಇದನ್ನು ತೆಗೆದಾಕ್ತಾ ಇದ್ದೀನಿ. ಇನ್ನು ಒಂದು ಸ್ವಲ್ಪ ವೈಟ್ ಶೀಟ್ಸು, ಒಂದು ಹಳೆ ಡೈರಿ, ಗ್ರಾಫ್ ಶೀಟ್ಸು, ಈ ಥರದ್ದೆಲ್ಲ ಇದೆ, ಬೈಂಡಿಂಗ್ ಶೀಟಿನ ರೋಲು, ಇವುಗಳನ್ನೆಲ್ಲ ನಮ್ಮ ಮೇಡಿಗೆ ಕೊಡ್ತೀನಿ.
ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಒಂದು ಒಳ್ಳೆಯ ಕಮೆಂಟನ್ನು ಹಾಕಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.